ಹಲೋ ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನು ನಿಮಗೆ ಇವತ್ತು ಹೊಟ್ಟೆ ಮೆಣಸಿನ್ಕಾಯಿ ಬೋಂಡ ಮಾಡೋದು ತೋರಿಸ್ತಿದ್ದೀನಿ. ಮೊದಲನೇದಾಗಿ ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು, ರುಚಿಗೆ ತಕ್ಕಷ್ಟು ಉಪ್ಪು, ಓಂಕಾಳು, ಜೀರಿಗೆ, ಹೋಂಕಾಳು, ಸ್ವಲ್ಪ ಸೋಡಾ ಹಾಕಿ ನೀಟಾಗಿ ಕಲಿಸ್ಕೊಳ್ಳೋಣ ಫ್ರೆಂಡ್ಸ್. ನೀರನ್ನ ಸ್ವಲ್ಪ ಸ್ವಲ್ಪನೇ ಹಾಕ್ತಾ ಜಸ್ಟ್ ಫಿಂಗರ್ಸಿಂದ ಕಲಿಸ್ಕೋಬೇಕು ಫ್ರೆಂಡ್ಸ್. ನಾವು ಕೈಯಿಂದ ಹಾಕಿ ನೀಟಾಗಿ ನಾದಿದ್ರೆ ಹಿಟ್ಟು ಚೆನ್ನಾಗಾಗಲ್ಲ, ವಡೆ ಚೆನ್ನಾಗಿ ಬರಲ್ಲ. ನೋಡಿ, ಈ ರೀತಿ ಬೆರಳಲ್ಲೇ ಆಡಿಸ್ಕೋಬೇಕು ಫ್ರೆಂಡ್ಸ್. ನೋಡಿ, ಈ ರೀತಿ. ನಂತರ ಆಫ್ ಆ್ಯಂಡ್ ಆಫ್ ಆಗಿ ಹೊಟ್ಟೆ ಮೆಣಸಿನ್ಕಾಯಿನ ಹೆಚ್ಚಿಟ್ಕೊಂಡಿದ್ದೀವಿ ಫ್ರೆಂಡ್ಸ್. ಇವಾಗ ನೋಡಿ, ಈ ರೀತಿಯಾಗಿ ತುಂಬ ಹೊಟ್ಟೆ ಮೆಣಸಿನ್ಕಾಯಿನ ತುಂಬನ್ನು ಇಟ್ಕೊಂಡು ಆ ಕಡೆ ಈ ಕಡೆ ಡಿಪ್ ಮಾಡಿ ಹಾಕಬೇಕು ಫ್ರೆಂಡ್ಸ್. ನೋಡಿ, ಈ ರೀತಿ ಹಾಕೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಯಾವ ರೀತಿ ಇರುತ್ತೆ ಅಂತ ನೀವು ನೋಡಿ. ಇವಾಗ ನೋಡಿ, ಈ ರೀತಿ ಒಂಬಣ್ಣ ಬರೋ ರೀತಿ ನೀಟಾಗಿ ಕರ್ಕೋಬೇಕು ಫ್ರೆಂಡ್ಸ್. ನೋಡಿ, ಈ ರೀತಿ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಹೊಟ್ಟೆ ಮೆಣಸಿನ್ಕಾಯಿ ಬೋಂಡ ಅಂದರೆ ಬಾಯಲ್ಲೇ ನೀರು ಬರುತ್ತೆ. ನೋಡಿ, ಈ ರೀತಿಯಾಗಿ ಹೊಂಬಣ್ಣ ಬರೋ ರೀತಿ ನೀಟಾಗಿ ಕರ್ಕೊಂಡು ಎತ್ತಿಟ್ಕೋಬೇಕು ಫ್ರೆಂಡ್ಸ್ ಒಂದು ಸೈಡಲ್ಲಿ. ನಂತರ ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ನಂತರ ಮಕ್ಕಳಿಗೆಲ್ಲ ಹಾಕ್ಕೊಡಿ. ನಿಮ್ಮ ಮನೇಲೂ ನೀವು ಒಂದ್ಸಲ ಇದನ್ನು ಟ್ರೈ ಮಾಡಿ. ವಾ ವಾ ವಾ, ಫಿನಿಶ್, ಸೂಪರ್ ಯಾ.